ಹೆರಿಡಿಟ್ರಿ ಅಥವಾ ಜೆನೆಟಿಕಲಿ ಟ್ರಾನ್ಸ್ಫರ್ಡ್ ಬಿಳಿ ಕೂದಲಿನ ಸಮಸ್ಯೆ ಇತ್ತು ಅಂದರೆ ಖಂಡಿತವಾಗೂ ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಮಿತ್ರರೆ. ಅಕಸ್ಮಾತ್ ನಿಮ್ಮಲ್ಲಿ ಪೌಷ್ಟಿಕಾಂಶದ ಕೊರತೆ ಅಥವಾ ನ್ಯೂಟ್ರಿಷನ್ನ ಕೊರತೆ ಅಥವಾ ಅನ್ಯ ರೀತಿಯಾದ ಸಮಸ್ಯೆಗಳಿಂದ ನಿಮಗೆ ಬಿಳಿ ಕೂದಲಿನ ಸಮಸ್ಯೆ ಬರ್ತಾ ಇತ್ತು ಅಂದರೆ ಖಂಡಿತವಾಗೂ ಅದು ಬರೋದಕ್ಕಿಂತ ಮುಂಚೆನೇ ಏನಾದರೂ ನೀವು ಪ್ರಯತ್ನ ಪಟ್ಟಿದ್ರೆ ಅದನ್ನು ಕಡಿಮೆ ಮಾಡ್ಕೋಬೋದು. ಅಕಸ್ಮಾತ್ ಸಾಕಷ್ಟು ಬಿಳಿ ಕೂದಲುಗಳು ಬಂದಾಗಿದೆ ಅಂದರೆ ಅದಕ್ಕೆ ಯಾವುದೇ ರೀತಿಯಾದ ಪರಿಹಾರ ಇರೋದಿಲ್ಲ. ನಿಮಗೆ ಯೂಟ್ಯೂಬಲ್ಲಿ ಲಕ್ಷಗಟ್ಟಲೆ ವೀಡಿಯೋಸು, ರೀಲ್ಸ್ ಸಿಗ್ತವೆ, ನಾನಾ ರೀತಿಯಾದ ಹೋಮ್ ರೆಮಿಡೀಸು ಬಿಳಿ ಕೂದಲನ್ನು ಕರಿ ಮಾಡ್ಕೊಳ್ಳಿಕ್ಕೆ. ಅದು ಯಾವುದೂ ಕೂಡ ವರ್ಕ್ ಮಾಡೋದಿಲ್ಲ. ಸೊ ಅನಾವಶ್ಯಕವಾಗಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೇನೆ, ಆಲ್ರೆಡಿ ಜೆನೆಟಿಕಲಿ ಪ್ರಾಬ್ಲಮ್ ಇತ್ತು ಅಂದರೆ you have to accept it. ಅಕಸ್ಮಾತ್ ಕುಪೋಷಣೆ, ಪೌಷ್ಟಿಕಾಂಶದ ಕೊರತೆ ಇತ್ತು ಅಂದರೆ ಬರೋದಕ್ಕಿಂತ ಮುಂಚೆನೇ ಅದನ್ನು ಸರಿಪಡಿಸ್ಕೊಳ್ಕೋಬೇಕು ವಿನಃ ಬಂದಾದ ಮೇಲೆ ಅಲ್ಲ. ಸೊ ಬಂದಾಗಿದೆ ಅಂದರೆ ಹೇರ್ ಡೈ ಹಾಕೋದು ಬಿಟ್ಟರೆ ಅದಕ್ಕೆ ಬೇರೆ ಯಾವುದೇ ರೀತಿಯಾದ ದಾರಿ ಇಲ್ಲ. ಕೆಲವರಲ್ಲಿ ಹೇರ್ ಡೈಯಿಂದನೂ ಕೂಡ ಅಲರ್ಜಿ ಇರುತ್ತೆ, ರಿಯಾಕ್ಷನ್ಸ್ ಆಗ್ತವೆ. ಸೊ ಅದನ್ನು ಚೆಕ್ ಮಾಡಿಬಿಟ್ಟೆ ಬಳಸ್ಬೇಕು ನೀವು. ಮೇಲಾಗಿ ಬಿಳಿ ಕೂದಲಿನಿಂದ ಜನ ಯಾಕೆ ಇಷ್ಟು ವಿಚಲಿತ ಆಗ್ತಾರೆ ಅನ್ನೋದೇ ಒಂದು ಪ್ರಶ್ನೆ ಆಗಿದೆ ಮಿತ್ರರೆ.